ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಬದನೇಕಾಯಿ ಎಣ್ಣೆಗಾಯಿ ಪಲ್ಯ ತಿನ್ನೋಣ ಬನ್ನಿ. ಇದು ನಮ್ಮಮ್ಮ ಮಾಡಿದ ರೆಸಿಪಿ. ನನಗೆ ಊರಿಗೆ ಹೋದರೆ ಬರೀ ಜೋಳದ ರೊಟ್ಟಿ ಜೊತೆಗೆ ವೆರೈಟಿ ಪಲ್ಯ ತಿನ್ನಬೇಕು ಅನಿಸುತ್ತೆ. ಇದರಲ್ಲೂ ಇದು ನಮ್ಮ ತೋಟದಲ್ಲಿ ಬೆಳೆದಿರೋ ಬದನೆಕಾಯಿ ಫ್ರೆಶ್ ಆಗಿತ್ತು. ಸೊ ಇದನ್ನು ನೋಡಿದ ಮೇಲಂತೂ ನನಗೆ ಎಣ್ಗಾಯಿ ತಿನ್ನಲೇಬೇಕು ಅನಿಸ್ತು. ನಮ್ಮ ಅಮ್ಮಂಗೆ ಹೇಳಿ ಮಾಡಿಸ್ಕೊಂಡು ತಿಂದೆ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸು ಕೊಬ್ಬರಿ, ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು. ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀವಿ. ನೀವು ಸಣ್ಣಗೆ ಹೆಚ್ಚಾದರೂ ಹಾಕ್ಕೊಳ್ಳಿ, ತುರಿದಾದ್ರೂ ಹಾಕ್ಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಹಾಕ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊಂಬಿಡೋಣ. ನೋಡಿ, ಇದು ಬದನೆಕಾಯಿನ ಈ ಥರ 4 ಪೀಸ್ ಮಾಡಬೇಕು. ಬದನೆಕಾಯಿ ರೆಡಿ ಆಯಿತು. ಇದರೊಳಗಡೆ ರುಬ್ಬಿಟ್ಟಿರ್ಕೊಂಡಿರೋ ಇದಕ್ಕೆ ಒಂದು ಸಣ್ಣದಾಗಿ ಒಗ್ಗರಣೆ ಹಾಕೋಣ. ಎಣ್ಣೆ, ಹೆಚ್ಚಿರೋ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ, ಸಾಸಿವೆ, ಜೀರಿಗೆ ಚಟ್ಪಟ ಹಾಕಿ, ಮೇಲೊಂದು ಸ್ವಲ್ಪ ಅಂದರೆ ಹುಚ್ಚೆಳ್ಳು ಪುಡಿ, ಗುರಳ್ಳು ಪುಡಿನ ಹಾಕಿಬಿಟ್ಟು ಅದರ ಮೇಲೆ ಸ್ವಲ್ಪ ಬೆಲ್ಲ. ಬೆಲ್ಲ ಆಪ್ಷನಲ್ಲು, ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಬೆಲ್ಲ ಹಾಕೊಳ್ಳಿ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊಂಬಿಡೋಣ. ಏನೇ ಹೇಳಿ ಕೈಯಲ್ಲಿ ಮಾಡಿರೋ ಈ ರುಚಿನೇ ಬೇರೆ. ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಸೇರಿಸೋಣ ಇವಾಗ. ಸೇರಿಸಿ ಇವಾಗ ಅರಿಶಿನ ಪುಡಿ ಚೆನ್ನಾಗಿ ಕಲಸಿ. ನಮ್ಮಮ್ಮ ಮಾಡ್ತಿದ್ದಾರೆ. ಸೊ ಅಮ್ಮನ ಕೈ ರುಚಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. Thank your mothers. ಹೆಚ್ಚಿಟ್ಟಿರ್ಕೊಳ್ಳೋ ಬದನೆಕಾಯಿ ಒಳಗಡೆ ಆ ಸ್ಟಫ್ನೆಲ್ಲ ನೀಟಾಗಿ ತುಂಬಬೇಕು. ನೋಡಿ, ಈ ಥರ ಒಳಗಡೆ ಸೇರಿಸೋ ಹಾಗೆ ಇಟ್ಬಿಟ್ಟು ಬೈಯಾಗ ಹಾಕೋಣ. ಅದರಲ್ಲಿ ಒಂದೆರಡು ಬದನೆಕಾಯಿ ತಿಂದೇ ಇರೋರಿಗೆ ಹೀರೆಕಾಯಿನ ಹೆಚ್ಚಿಬಿಟ್ಟು ಹಾಕಿದ್ವಿ. ಸೊ ಎರಡನ್ನೂ ಮಾಡ್ತೀವಿ. ಇದ್ರ ಜೊತೆ ಈರುಳ್ಳಿನೂ ಹಾಕ್ತಾರೆ. ಇದು ನೋಡಿ, ರೆಡಿ ಆಯಿತು ನಮ್ಮ ಬದನೆಕಾಯಿ ಎಣ್ಗಾಯಿ ಪಲ್ಯ. ರೊಟ್ಟಿ ಜೊತೆ ಸವಿಯಲು.